ಮಹಾನಗರ ಪಾಲಿಕೆನಲ್ಲಿ include commissioner and zonal commissioner, R I, bill collector, case worker, ಇವರೆಲ್ಲರೂ ಎಲ್ಲರಿಗೂ ಲಾಗಿನ್ ಇದೆ. ಇವತ್ತು ಇದು ತಾವು ಹೋಗಿ ಇನ್ಕ್ವೈರಿ ಮಾಡ್ಬೋದು. ಈ ಯಾರ್ಯಾರು ಲಾಗಿನ್ಗಳು ಇದ್ದಾರೆ, ಇವರೆಲ್ಲರೂ ಒಂದೊಂದು ಪಿ ಎಗಳಿಗೆ ಇಟ್ಕೊಂಡಿದ್ದಾರೆ. ಫಸ್ಟ್ ಆಫ್ ಆಲ್ ಇವರಿಗೆ ಲಾಗಿನ್ ಮಾಡೋದು ಟ್ರೈನಿಂಗೇ ಕೊಟ್ಟಿಲ್ಲ ಸರ್ಕಾರದವ್ರು. ಲಾಗಿನ್ ಮಾಡಕ್ಕೆ ಬರಲ್ಲ. ಅವ್ರು ಒಂದೊಂದು ಪಿ ಎಗಳಿಗೆ ಇಟ್ಟು ಅವ್ರ ಥ್ರೂ ಲಾಗಿನ್ ಮಾಡಿಸ್ತಾರೆ, ಒ ಟಿ ಪಿ ಅವ್ರಿಗೆ ಇವ್ರು ಹೇಳ್ತಾರೆ. ಹಂಗಾದಾಗ ಏನಾಗ್ತಾ ಇದೆ, ಎಂಬತ್ತೇಳು ಡಾಕ್ಯುಮೆಂಟ್ಸ್ ಕಳ್ಳತನ ಆಗಿದೆ. ಆ ಕೆಲಸ ಆಗೋದು ಹಂಡ್ರೆಡ್ ಪರ್ಸೆಂಟ್ ಈ ತರ ಇವ್ರು ಮಾಡ್ಕೋತ ಹೋದ್ರೆ. ಈ ಇನ್ಕ್ಲೂಡ್ ಕಮಿಷನರಿಗೆ ಹಿಡಿದು ಬಿಲ್ ಬಿಲ್ ಕಲೆಕ್ಟರ್ಗೆ ಎಲ್ಲರಿಗೆ ಲಾಗಿನ್ ಹೆಂಗ್ ಮಾಡ್ಬೇಕಂತ ಟ್ರೈನಿಂಗ್ ಆಗಿಲ್ಲ ಸರ್ಕಾರ ಕಡೆಯಿಂದ. ಒಬ್ರು ಇಬ್ರಿಗೆ ಕರೆಸಿ ತೋರ್ಸ್ಕೊಟ್ಟೆ ಅವ್ರು ಬಂದು ಇಲ್ಲಿ ಟ್ರೈನಿಂಗ್ ಪ್ರಾಪರ್ ಚಾನೆಲ್ ನಲ್ಲಿ ಕೊಟ್ಟಿಲ್ಲ ಅಂತ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ತಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಇವ್ರಿಗೆ ಟ್ರೈನಿಂಗ್ ಕೊಡಬೇಕು, ಲಾಗಿನ್ ಇವ್ರು ಸ್ವತಃ ಮಾಡ್ಬೇಕು. ಮಹಾನಗರ ಪಾಲಿಕೆ ಅಧಿಕಾರಿಗಳು ತಮ್ಮ ಪಿ ಎಗಳಿಗೆ ತಮ್ಮ ಡ್ರೈವರ್ಗಳಿಗೆ ಲಾಗಿನ್ ಕೊಟ್ರೆ ನಾಳೆ ಇವರೆಲ್ಲರೂ ಸೇರಿ ಲೂಟಿ ಮಾಡಿ ಹಿಂಗೆ ಫೇಕ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡ್ತಾರೆ, ನಿಮ್ಗೆಲ್ಲರಿಗೂ ಜೈಲಿಗೆ ಕಳಿಸ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಬ್ಬರ ಮೇಲೆ ಏನ್ ಎಫ್ ಐ ಆರ್ ಆಗಿದೆ, ಅರ್ಧ ಒಬ್ಬ ಕಳ್ಳ ಎಲ್ಲ ಹಿಂದೆ ಚೆಕ್ ಕಳ್ದ, ಆ ಕಳ್ಳಗೆ ಮತ್ತೆ ಕಾರ್ಪೊರೇಷನ್ ಹೆಂಗ್ ನೀವು ಕಾಲಿಟ್ಟ ಕೊಡ್ರಿ? ಆ ಕಳ್ಳ ಮತ್ತೆ ಯಾಕೆ ಬಂದ ಕಾರ್ಪೊರೇಷನ್ಗೆ? ಮತ್ತೆ ಅವ್ನ ಮೊಬೈಲಿಗೆ ಒ ಟಿ ಪಿ ಯಾಕೆ ಹೋಯ್ತು? ಅದ್ರ ಮೇಲೆ ಇನ್ಕ್ವೈರಿ ಆಗ್ಬೇಕು. ಇದು ಜುಡಿಷಿಯಲ್ ಇನ್ಕ್ವೈರಿ ಆಗ್ಬೇಕು. ಎಂಬತ್ತಾರು ಎಂಬತ್ತೇಳು ಡಾಕ್ಯುಮೆಂಟ್ ಇದು ಸಣ್ಣ ಕೆಲಸ ಅಲ್ಲ ಇದು. ಇವತ್ತು ಮಹಾನಗರ ಪಾಲಿಕೆ ಅಂದ್ರೆ ನಮ್ ಕಲಬುರಗಿದು ಹಾರ್ಟ್ ಇದ್ದಂಗ, ಜೀವ ಇದ್ದಂಗ. ಇವತ್ತ ಮಹಾನಗರ ಪಾಲಿಕೆ ಇವತ್ತ ಈ ಖಾತಾ ಬಿ ಖಾತಾ ಕೊಟ್ಟಾಗ ಬ್ಯಾಂಕ್ಗಳದಾಗ ಲೋನ್ ಕೊಡ್ತಾರೆ, ಸಾಲ ಕೊಡ್ತಾರ ರೈತರಿಗಾಗ್ಲಿ ಯಾರಿಗಾಗ್ಲಿ. ಇವತ್ತು ಈ ಖಾತಾ ಬಿ ಖಾತಾ ಇದ್ರೆ ಅದು ಪ್ರಾಪರ್ಟಿ ಅಥೆಂಟಿಕ್ ಅಂತ, ಅದು ಲೈಸೆನ್ಸ್ ಇದ್ದಂಗ. ಗಾಡಿ ಲೈಸೆನ್ಸ್ ಹೆಂಗಿರ್ತಾವ, ಡ್ರೈವರಿಂಗ್ ಲೈಸೆನ್ಸ್ ಹೆಂಗಿರ್ತಾವ, ಆ ತರ ಲೈಸೆನ್ಸ್ ಇದ್ದಂಗ. ಇವತ್ತು ಅದೇ ಲೈಸೆನ್ಸ್ ಕಳ್ಳತನ ಮಾಡಿದ್ರೆ, ಅದೇ licence fake O T P create ಮಾಡಿ ಫೇಕ್ ಮಾಡಕ್ ಹೋದ್ರೆ ಜನರಿಗೆ ಏನು ಉತ್ತರ ಕೊಡ್ಬೇಕು ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ.